ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama, ನಾನು ಮುಮ್ತಾಜ್. ನಾನೊಬ್ಬ ಭಾರತೀಯ ಮುಸಲ್ಮಾನಳಾಗಿ ನಮ್ಮ ದೇಶದ ಶ್ರೇಷ್ಠತೆಯನ್ನ, ಸನಾತನ ಧರ್ಮದ ಶ್ರೇಷ್ಠತೆಯನ್ನ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಹಾಗಾಗಿ ನನ್ನ ವಿಡಿಯೋಸ್ಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಅದಕ್ಕೂ ಮೊದಲು ಟಿವಿ ವಿಕ್ರಮವನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಜಬ್ ಜಬ್ ಹೋಯಿ ಧರ್ಮ ಕಿ ಹಾನಿ, ಬಾರಾಹಿ ಅಸುರ ಅಧರ್ಮ ಅಭಿಮಾನಿ, ತಬ ತಬ ಧರ ಪ್ರಭು ವಿವಿಧ ಶರೀರ, ಹರಹಿ ದಯಾನಿಧಿ ಸಜ್ಜನ ಪೀಡ. ವೀಕ್ಷಕರೇ, ನಾನು ಈ ಸಾಲುಗಳ ಮೂಲಕ ಇವತ್ತಿನ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋದಕ್ಕೆ ಕಾರಣ ಈ ಕಾಮಧೇನು ಸ್ವರೂಪಿ ಹಸು. ಈ ಹಸುವಿನ ಹೆಸರು ಸರಾಯು ಅಂತ. ಸರಯು ಅಂದ್ರೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ರಾಮ ಜನ್ಮಭೂಮಿ ayodhya ಯಲ್ಲಿ ಹರಿತಾ ಇರುವಂತಹ ನದಿ. ಈ ಸರಯು ಅನ್ನುವಂತಹ ದೈವ ಸ್ವರೂಪಿ ಹಸುವಿನ ಬಗ್ಗೆ ಪ್ರತಿ ರಾಮ ಭಕ್ತ ಕೂಡ ತಿಳ್ಕೊಳ್ಳೇಬೇಕು. ಇದರ ಮಹಿಮೆಯನ್ನ, ಇದರ ಪವಾಡವನ್ನ, ಇದರಲ್ಲಿರುವಂತಹ ದೈವಾಂಶವನ್ನ ನಿಮಗೆ ನಾನು ಈ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ರಾಮಲಲ್ಲ ಪ್ರಾಣ ಪ್ರತಿಷ್ಠಾಪನೆ ದಿನ ಹತ್ತಿರ ಆಗ್ತಾ ಇದ್ದ ಹಾಗೇನೆ ಜಟಾಯು ಪಡೆ ayodhya ಯಲ್ಲಿ ಜಮಾಯಿಸಿದ್ದು ನಿಮಗೆಲ್ರಿಗೂ ಗೊತ್ತು. ಇನ್ನು ವಾನರ ಮೂರ್ತಿ ಕೋತಿಯೊಂದು ಬಾಂಬ್ ಡಿಫ್ಯೂಸ್ ಮಾಡೋದಕ್ಕೆ ಸಹಾಯವನ್ನ ಮಾಡಿ ayodhya ಯನ್ನ ದೊಡ್ಡ ಅನಾಹುತದಿಂದ ಕಾಪಾಡಿದ ಕಥೆಯನ್ನ ಕೂಡ ನೀವು ಕೇಳಿದ್ದೀರಿ. ಇದರ ಜೊತೆಗೆ ರಾಮನಾಮ ತಾನಾಗೆ ಕೆತ್ತನೆ ಆಗ್ತಾ ಇರುವಂತಹ ಪವಾಡ ರೂಪಿ ಮರದ ಬಗ್ಗೆ ಕೂಡ ನಾನು ನಮ್ಮ ವಾಹಿನಿಯಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ದೀನಿ. ಈಗ ನಾನು ಹೇಳ್ತಾ ಇರೋದು ಕೂಡ ಅಂಥದ್ದೇ ಒಂದು ಚಮತ್ಕಾರದ ಕಥೆ. ayodhya ಯಲ್ಲಿ ಸೀತೆಯ ದೇವಸ್ಥಾನ ಇದೆ. ಅದರ ಪಕ್ಕದಲ್ಲೇ ರಂಗಮಹಲ್ ಅನ್ನುವಂತಹ ಜಾಗ ಇದೆ. ಅಲ್ಲಿ ವಾಸ ಮಾಡುತ್ತೆ ಈ ಒಂದು ಹಸು. ಕಳೆದ ಇಪ್ಪತ್ತು ವರ್ಷಗಳಿಂದ ಈ ಹಸು ಪ್ರತಿದಿನ ರಾಮಲಲ್ಲ ಬಳಿ ಹೋಗುತ್ತೆ. ರಾಮಲಲ್ಲ ಇರುವಂತಹ ಜಾಗದಲ್ಲಿ ಪ್ರದಕ್ಷಿಣೆಯನ್ನ ಹಾಕತ್ತೆ. ಪ್ರದಕ್ಷಿಣೆಯನ್ನ ಮುಗಿಸಿ ರಾಮಲಲ್ಲ ಎದುರು ನಿಂತು ತಲೆಯನ್ನ ಬಾಗಿ ನಮಸ್ಕಾರವನ್ನ ಮಾಡತ್ತೆ. ಈ ಆಚರಣೆಯನ್ನ ಇದು ಇಪ್ಪತ್ತು ವರ್ಷಗಳಲ್ಲಿ ಒಂದೇ ಒಂದು ದಿನ ಕೂಡ ತಪ್ಪಿಸ್ಲಿಲ್ವಂತೆ. ಮೊದಲೆಲ್ಲ ಇದನ್ನ ಯಾರು ಕೂಡ ವಿಶೇಷವಾಗಿ ಗಮನಿಸೇ ಇರ್ಲಿಲ್ವಂತೆ. ಆದ್ರೆ ಯಾವಾಗ ಪ್ರತಿದಿನ ಈ ಹಸು ಅಲ್ಲಿ ಪ್ರದಕ್ಷಿಣೆ ಹಾಕುವಂಥದ್ದು, ತಲೆ ಬಗ್ಗಿಸಿ ನಮಸ್ಕಾರ ಮಾಡೋದನ್ನ ಅಲ್ಲಿನ ಜನ ಗಮನಿಸೋದಕ್ಕೆ ಶುರು ಮಾಡಿದ್ರು, ಆಗ ಇದ್ರಲ್ಲಿ ಏನೋ ವಿಶೇಷತೆ ಇದೆ ಅಂತ ಅವ್ರಿಗೆ ಅನ್ಸುತ್ತೆ. ಈ ಹಸುವಿಗೆ ರಂಗಮಹಲ್ನ ಗುರುಗಳು ಸರಯು ಅಂತ ಹೆಸರನ್ನ ಇಟ್ಟು ಕರೆಯೋದಕ್ಕೆ ಆರಂಭ ಮಾಡ್ತಾರೆ. ayodhya ಯಲ್ಲಿ ಈಗ ಈ ಸರಯು ಹಸುವನ್ನ ಕೂಡ ದೈವ ಸಮಾನವಾಗಿ ನೋಡ್ತಾರೆ. ವೀಕ್ಷಕರೇ, ಸರಯು ಹಸು ಕೇವಲ ರಾಮಲಲ್ಲ ಪ್ರದಕ್ಷಿಣೆ ಹಾಕುತ್ತೆ ಅನ್ನುವಂತಹ ವಿಚಾರಕ್ಕೆ ಪ್ರಖ್ಯಾತಿಯನ್ನ ಪಡೆದಿಲ್ಲ.
ಇದರ ಜನ್ಮದ ಹಿಂದೆ ಕೂಡ ಒಂದು ವಿಶೇಷತೆ ಇದೆ. ಸರಯು ಹಸುವಿನ ತಾಯಿಯ ಹೆಸರು ಶ್ಯಾಮ ಅಂತ. ಈ ಶ್ಯಾಮ ಅನ್ನುವಂಥ ಹಸು ವಿಪರೀತ ದೈವ ಭಕ್ತಿಯ ಹಸು ಅಂತ ಅದನ್ನ ಸಾಕಿರುವಂತಹ ರಂಗಮಹಲಿನ ಹಿರಿಯರೇ ಹೇಳ್ತಾರೆ. ಈ ಶ್ಯಾಮ ನಿರಂತರವಾಗಿ ಏಕಾದಶಿ ಉಪವಾಸವನ್ನ ಪಾಲನೆ ಮಾಡ್ಕೊಂಡು ಬರ್ತಿತ್ತಂತೆ. ಅದರ ಏಕಾದಶಿ ವ್ರತದ ಫಲವಾಗಿಯೇ ಸರಯು ಹುಟ್ಟಿದ್ದು. ಸರಯು ಹಸುವಿನಲ್ಲಿ ರಾಮ ಭಕ್ತಿ ಹುಟ್ಟೋದಕ್ಕೂ ಕೂಡ ಈ ತಾಯಿಯ ವ್ರತ, ಅದೇ ರೀತಿ ದೈವ ಭಕ್ತಿಯೇ ಕಾರಣ ಅಂತ ಅದರ ವಾರಸುದಾರರು ಹೇಳ್ತಾರೆ. ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಸರಯು ಮಳೆ ಇರ್ಲಿ, ಮಂಜು ಬೀಳ್ತಾ ಇರ್ಲಿ, ಉರಿ ಬಿಸಿಲಿರ್ಲಿ, ಏನೇ ಇದ್ರೂ ಕೂಡ ಒಂದೇ ಒಂದು ದಿನ ಕೂಡ ಪ್ರದಕ್ಷಿಣೆ ಹಾಕೋದನ್ನ ತಪ್ಪಿಸೇ ಇಲ್ಲವಂತೆ. ರಾಮಲಲ್ಲಾ ವಿಗ್ರಹ ಒಂದು ಟೆಂಟ್ನಲ್ಲಿದ್ದಾಗ್ಲೂ ಕೂಡ ಇದು ಪ್ರದಕ್ಷಿಣೆಯನ್ನ ಹಾಕ್ತಾನೆ ಇತ್ತಂತೆ. ಇದಕ್ಕೆ ಪ್ರದಕ್ಷಿಣೆ ಹಾಕೋದಕ್ಕೆ ತೊಂದರೆ ಆಗಬಾರದು ಅಂತ ಅಲ್ಲಿನ ಸಿಬ್ಬಂದಿ ವ್ಯವಸ್ಥೆಯನ್ನ ಮಾಡಿ ಇಟ್ಟಿದಾರಂತೆ. ಈ ವಿಚಾರವನ್ನ ಕೇಳಿದ್ರೆ ನಿಮಗೆ ಖಂಡಿತವಾಗ್ಲೂ ಕೂಡ ಶಾಕ್ ಆಗಬಹುದು. ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ayodhya ಯಲ್ಲಿ ಬಾಂಬ್ ಇಟ್ಟಿದ್ದಂತಹ ಘಟನೆಗೆ ಸಂಬಂಧಪಟ್ಟಿದೆ ಇದು. ಅವತ್ತು ಬೆಳಗಿಂದಾನೆ ಸರಯು ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಆಗಿತ್ತಂತೆ. ಈ ಹಸುವನ್ನ ಆ ಸ್ಥಿತಿಯಲ್ಲಿ ರಂಗಮಹಲ್ನ ಯಾರೊಬ್ರು ಕೂಡ ಯಾವತ್ತೂ ಕೂಡ ನೋಡೇ ಇರ್ಲಿಲ್ವಂತೆ. ಪ್ರತಿ ನಿಮಿಷಕ್ಕೊಂದು ಸಲ ಸರಯು ಒಂಥರ ದುಗುಡದಲ್ಲಿ ಶತಪಥ ಹಾಕ್ತಾ ಇತ್ತಂತೆ. ಎಷ್ಟೇ ಹೇಳಿದ್ರು ಕೂಡ ಸಮಾಧಾನದಿಂದ ನಿಂತಲ್ಲಿ ನಿಲ್ತಾ ಇರ್ಲಿಲ್ವಂತೆ, ಇನ್ನು ಕೂತಲ್ಲಿ ಕೂರ್ತಾ ಇರ್ಲಿಲ್ವಂತೆ. ಯಾಕೆ ಅಂತ ರಂಗಮಹಲ್ನ ಗುರುಗಳು, ಅದೇ ರೀತಿ ಹಿರಿಯರು ಎಲ್ಲರೂ ಕೂಡ ಯೋಚನೆ ಮಾಡ್ತಾ ಇರುವಾಗ್ಲೇ ಈ ಬಾಂಬ್ ವಿಚಾರ ayodhya ತುಂಬಾ ಹರಡುತ್ತೆ. ಬಾಂಬ್ ನಿಷ್ಕ್ರಿಯಗೊಳಿಸಿದ ಸುದ್ದಿ, ಅದೇ ರೀತಿ ayodhya ಸೇಫ್ ಆದಂತಹ ಸುದ್ದಿ ಹೊರಗೆ ಬರುತ್ತೆ. ಆಗ ಸರಯು ನೆಮ್ಮದಿಯಾಗಿ ಕೂತ್ಕೊಂಡ್ ಬಿಡತ್ತಂತೆ. ಇದಕ್ಕೆ ಯಾವ ವಿಜ್ಞಾನ ಉತ್ತರ ಕೊಡುತ್ತೆ ಹೇಳಿ? ಇದೇ ಕಾರಣಕ್ಕೆ ಸರಯು ಹಸುವನ್ನ ದೇವರ ಸಮಾನವಾಗಿ ನೋಡ್ಲಾಗತ್ತೆ. ವೀಕ್ಷಕರೇ, ಖುದ್ದು ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಚಂಪತ್ ರೈ ಅವರು ಈ ಹಸುವನ್ನ ರಾಮಲಲ್ಲ ಆಸ್ಥಾನಕ್ಕೆ ಕರ್ಕೊಂಡು ಹೋಗಿ ಆಹಾರವನ್ನ ತಿನ್ನಿಸಿದಾರಂತೆ. ಅಡ್ವಾಣಿಜಿ, ಅಟಲ್ಜಿ ಕೂಡ ಸರಯು ಬಳಿ ಬಂದು ಆಶೀರ್ವಾದವನ್ನ ಪಡೆದಿದ್ದಾರಂತೆ. ಇವೆಲ್ಲವನ್ನ ಏನಂತ ಹೇಳ್ಬೇಕಲ್ವಾ? ಚಮತ್ಕಾರ ಅಂತನಾ, ಪವಾಡ ಅಂತನಾ, ಅಥವಾ ದೈವ ಲೀಲೆ ಅಂತನಾ? ನಮ್ಮಲ್ಲಿ ಒಬ್ಬ ತಾಯಿ ರಾಮಲಲ್ಲ ಪ್ರಾಣ ಪ್ರತಿಷ್ಠಾಪನೆ ಆಗೋ ತನಕ ಮಾತೇ ಆಡಲ್ಲ ಅಂತ ಮೌನ ವ್ರತಕ್ಕೆ ಶರಣಾಗ್ತಾರೆ. ಇನ್ನೊಬ್ಬ ರಾಮ ಭಕ್ತ ಇಪ್ಪತ್ತು ವರ್ಷಗಳಿಂದ ಕೇವಲ ಹಾಲು ಹಣ್ಣನ್ನು ತಿಂದು ಜೀವಿಸ್ತಾ ಇದ್ರಂತೆ. ಪಾದರಕ್ಷೆಯನ್ನ ತ್ಯಜಿಸಿ ವ್ರತವನ್ನ ಮಾಡ್ತಾ ಇದ್ರಂತೆ.
ಮನುಷ್ಯರ ಭಕ್ತಿ ಈ ಥರ ಆದ್ರೆ ಈ ಪ್ರಾಣಿಯ ರಾಮ ಭಕ್ತಿ ಇನ್ನೊಂಥರ. ಒಟ್ಟಾರೆಯಾಗಿ ರಾಮ ಜನ್ಮಭೂಮಿ ಸುತ್ತ ನಾವು ಊಹಿಸೋಕು ಆಗದೆ ಇರುವಷ್ಟು ವಿಧ ವಿಧವಾದಂತಹ ಅಚ್ಚರಿಗಳು ನಮ್ಮ ಮುಂದೆ ಬರ್ತಾನೆ ಇವೆ ಅಲ್ವಾ? ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.